ಹಾಯ್, ಹಲೋ, ನಮಸ್ಕಾರ. Welcome back to my channel Shylu vlog. So ಏನಕ್ಕಪ್ಪ ಇವತ್ತು ಸ್ಯಾರಿ ಸ್ಯಾರಿ ಹಾಕೊಂಡು ರೆಡಿ ಆಗಿದ್ದೀನಿ ಅಂತ ನೋಡ್ತಾ ಇದ್ದೀರಾ? ಜ್ಯುವೆಲ್ರಿ ಏನೂ ಹಾಕಿಲ್ಲ. ಗೆಸ್ ಮಾಡಿರ್ತೀರಾ, ಅವ್ರ ತಮ್ಮನೆಲ್ಲ ನೋಡಿರ್ತೀರಾ. ನಾನು ಮತ್ತೊಮ್ಮೆ ಜ್ಯುವೆಲ್ರಿ ಶೂಟ್ಗೆ ಹೋಗ್ತಾ ಇದ್ದೀನಿ. ಕುಮರನ್ ಜ್ಯುವೆಲ್ರಿ ಶೂಟ್ ಆ್ಯಡ್ ಮಾಡಿದ್ದೆ ಅಲ್ವಾ ಲಾಸ್ಟ್ ಟೈಮು, ಅದೇ ಶೂಟ್ ಇವಾಗ ಮತ್ತೆ ಆ, ಇದೇ ಫಿಫ್ತ್ ಕುಮರನ್ ಜ್ಯುವೆಲ್ರಿ ಸಿಲ್ಕ್ ಏನೋ ಚೆನ್ನೈ ಸಿಲ್ಕ್ಸ್ ಎರಡೂ ಓಪನ್ ಆಗ್ತಾ ಇದೆ ಮೈಸೂರಲ್ಲೇ. ಸೊ ಇವಾಗ್ಲೂ ಜ್ಯುವೆಲ್ರಿ ಶೂಟ್ಗೆ ಹೋಗ್ತಾ ಇದ್ದೀನಿ. ಇದು because ನಿಮ್ಮಿಂದ ಇದೆಲ್ಲ ಸಾಧ್ಯ ಆಗಿದ್ದು ಅಂತ ಹೇಳ್ಬೋದು. Thank you so much. ಹೀಗೆ ಸಪೋರ್ಟ್ ಮಾಡ್ತಾರೆ. ಇವತ್ತಿನ ಶೂಟ್ ಹೆಂಗಾಗುತ್ತೆ ಅಂತ ಕಂಪ್ಲೀಟ್ ವಿಡಿಯೋನ ತೋರಿಸ್ತೀನಿ. ಕಂಪ್ಲೀಟ್ ಆಗಿ ವಿಡಿಯೋನ ನೋಡಿ. ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ. ಹೋಗೋಣ.
ಇವತ್ತಿನ ಶೂಟಲ್ಲಿ ಇನ್ಯಾರು ಬರ್ತಾ ಇದ್ದಾರೆ ನಿನ್ನ ಜೊತೆ?
Sunil, yes.
S, photo videographer ಅವರನ್ನೇ.
Videographer Sunil.
S.
Last time mummy ಇದ್ರು. ಸುನಿ, ಬನ್ನಿ. ನಮ್ಮ videographer Sunil S P.
Super ಕಾಣಿಸ್ತಿದ್ಯಾ?
Thank you, ನೀವು ಅಷ್ಟೇ. ಸೊ ನೋಡಿ, ನಮ್ಮ ಮಮ್ಮಿ ಇಲ್ದೇನೆ ಸೀರೆ ಹೆಂಗ್ ಉಟ್ಕೊಂಡಿದ್ದೀನಿ ಇವತ್ತು ಅಂತ ನಾನು.
ಸೂಪರಾಗಿ ಉಟ್ಕೊಂಡಿದ್ಯಾ.
ಸುನೀಲ್ ಹೆಲ್ಪ್ ಮಾಡಿದ್ರು ಪ್ಲೇಟಿಂಗ್ಸ್ ಎಲ್ಲ ಕೆಳಗಡೆ.
ಹ್ಞೂ ಎಸ್.
ಹೋಗೋಣ? ಹೆಂಗ್ ಕೂತ್ಕೋಗೋದು?
ಹೇಗೆ ಯಾವ ಕಡೆ ಬರ್ತೀಯ?
ಸರಿ, ಸ್ಕೂಟಿಲಿ ಹೋಗೋಣ.
ಸ್ಕೂಟಿ ತಗೊಂಡು ಹೊಂಟಿಗೆ. ಅದು ಬೇಡ, ದೊಡ್ಡ ಗಾಡಿ ಬೇಡ.
ದೊಡ್ಡದು ಬೇಡ ಆಮೇಲೆ.
ಸ್ಯಾರಿ ಎಲ್ಲ ಸಿಕ್ಕಾಕೊಳುತ್ತೆ ಅಲ್ಲಿ, ಗೊತ್ತಲ್ಲ? ಇಲ್ಲ, ಆಟೋ ಮಾಡ್ಕೊಬಿಡು.
ಹ್ಮ್, ಆಟೋ ಬೇಡ ಮಮ್ಮಿ, ಸ್ಕೂ ಸ್ಕೂಟಿಲಿ ಹೋಗೋಣ. ಡ್ಯಾಡಿ, ನೀವೆಲ್ಲ ಹೋಗಲ್ಲ ಅಲ್ವಾ?
ಹೋದ್ರೆ ಡ್ಯಾಡಿ ಗಾಡಿ ಇಲ್ವಾ? ಅಯ್ಯೋ ದೇವ್ರೆ.
ಸರಿ, ಏನಿಲ್ಲ, ಕಂಫರ್ಟಬಲ್ ಹೇರ್ ಕಟ್ಕೊಬಿಟ್ಟಿರ್ತೀವಿ.
ಹ್ಞೂ, ಹಾಂ, ಮತ್ತು ಇದು ಬಾಚಣಿಗೆಲ್ಲ ತಗೋ.
ಹಾಂ, ತಗೊಂಡಿದ್ದೀನಿ ಕಾಂಪ್ಯಾಕ್ಟು.
ಹ್ಞೂ, ಲೇಟ್ ಆಯ್ತಲ್ಲ ಟೈ.
ಹಾಂ, ಲೊಕೇಶನ್.
ಏನಿಲ್ಲ, ಟೂ ಅವರ್ಗೆ ಟೈಮ್ ಇದೆ.
ಹ್ಞೂ.
ಅಡುಗೆ ಮಾಡಿದ್ದೀನಿ ಖಾನ.
ಅದು ಬೇರೆ ಮಾಡಿ ಮಡಗ್ದ.
ಹ್ಞೂ, ಬಿಟ್ರೋಟ್ ಗೊಜ್ಜು ಮಾಡಿದ್ದೀನಿ, ರೈಸ್ ಮಾಡಿದ್ದೀನಿ.
ಹ್ಞೂ. ಅಯ್ಯೋ.
ಡ್ಯಾಡಿ ತಿನ್ನಲ್ಲ ಅಂದರೆ ಮೊಸರಿದೆ ಬಿಟ್ರೋಟಲ್ಲಿ.
ಅಯ್ಯೋ,
ಬಾಯ್.
ಹುಷಾರು ಪುಟ್ಟ.
ಹ್ಞೂ.
ಸೊ ಎಸ್, ಇವಾಗ ನಾವು ಹೊರಡ್ತಾ ಇದ್ವಿ. ನಮಗೆ ಒಂದು ಒನ್ ತರ್ಟಿ ಟೂ ಅಷ್ಟರಲ್ಲಿ ರೀಚ್ ಆಗಬೇಕು ಅಂತ ಹೇಳಿದ್ರು. ಆಲ್ರೆಡಿ ಒನ್ ಫಿಫ್ಟೀನ್ ಆಗಿತ್ತು, ಸ್ವಲ್ಪ ದೂರನೇ ಇದೆ. ಇದು ಬಂದು ಶ್ರೀ ಕುಮರನ್ ಜುವೆಲ್ಸ್. ನಾನು ಲಾಸ್ಟ್ ಟೈಮ್ ಪ್ರಮೋಟ್ ಮಾಡಿದ್ದೆ, ಶ್ರೀ ಕುಮರನ್ ಜುವೆಲ್ಸ್ ಮೈಸೂರಲ್ಲಿ ಲಾಂಚ್ ಆಗ್ತಾ ಇದೆ ಅಂತ ಅಂದ್ಬಿಟ್ಟು. ಕಲೆಕ್ಷನ್ಸ್ ಅಂತೂ ಅಲ್ಟಿಮೇಟ್ ಅಂತ ಹೇಳ್ಬೋದು. ಸೊ ಇಲ್ಲಿ ತುಂಬ ಜನ ಇನ್ಫ್ಲೂಯೆನ್ಸರ್ ಬಂದಿದ್ದರು, ಇನ್ಸ್ಟಾಗ್ರಾಮಲ್ಲೆಲ್ಲ ನೋಡಿರ್ತೀರ. ಇವರು ಸಹನಾ ಅಂತ, ಇವರು ಕೂಡ ಬಂದಿದ್ದರು. ಅವ್ರಿಗೆ ಒಂದು ಪುಟಾಣಿ ಪಾಪು ಇದೆ, ಟೆನ್ ಮಂತ್ಸ್ ಬೇಬಿ. ಹೆಂಗೆ ಕ್ಯಾರಿ ಮಾಡಿದ್ರು ಪಾಪ, ನೈಟ್ ಆಗೋಯ್ತು ಅಂತ ಹೇಳ್ಬೋದು. ಆಲ್ಮೋಸ್ಟ್ ಸಿಕ್ಸ್ ಓ ಕ್ಲಾಕ್ ಆದ್ರೂ ನಮ್ಮದು ಶೂಟ್ಸ್ ಎಲ್ಲ ಮುಗ್ದಿರಲಿಲ್ಲ ಇನ್ನು, ಬಟ್ ಮ್ಯಾನೇಜ್ ಮಾಡಿದ್ರು. ಅವ್ರ ಹಸ್ಬೆಂಡ್ ಎಲ್ಲ ಬಂದಿದ್ದರು ಅಲ್ವಾ. ಆ್ಯಂಡ್ ವೆಯ್ಟ್ ಮಾಡ್ತಾ ಇದ್ವಿ, ಅಲ್ಲಿ ಸ್ವಲ್ಪ ಎಲ್ಲ ಅರೇಂಜ್ಮೆಂಟ್ ನಡೀತಾ ಇತ್ತು ಜ್ಯುವೆಲ್ರಿ ಎಲ್ಲ. ಹಾಗಾಗಿ ತ್ರೀ ತ್ರೀ ತರ್ಟಿ ಆಯಿತು. ಸುನೀಲ್ ಹೇಳಿದ್ರು ಊಟ ಮಾಡ್ಕೊಂಡು ಬಂದ್ಬಿಡೋಣ, ಸುಮ್ಮನೆ ಲೇಟ್ ಆಗುತ್ತಲ್ವ, ಏನಕ್ಕೆ ವೆಯ್ಟ್ ಮಾಡೋದು ಅಂತ. ಸುನೀಲ್ ಬಂದು ಗೋಬಿ ಫ್ರೈಡ್ ರೈಸ್ ಆರ್ಡರ್ ಮಾಡಿದರು. ಅದೇನಕ್ಕೆ ಆರ್ಡರ್ ಮಾಡಿದರು ಅಂತ ಗೊತ್ತಿಲ್ಲ, ಬಟ್ ಟೇಸ್ಟ್ ನೋಡೋಣ ಅಂತ ಅಂದ್ಬಿಟ್ಟು ನಾನು ಆನಿಯನ್ ದೋಸೆ ಆರ್ಡರ್ ಮಾಡಿದೆ, ಇನ್ನೂ ಬಂದಿಲ್ಲ. ಸೊ ಇಲ್ಲೇ ಶೇರ್ ಮಾಡ್ತಾ ಇದ್ವಿ ಇಬ್ರು. ಬಟ್ ಚೆನ್ನಾಗಿತ್ತು ಟೇಸ್ಟ್. ಒನ್ ಟೈಮ್ ತಿನ್ನೋದಕ್ಕೆ ಓಕೆ, ಅದಕ್ಕಿಂತ ಹೊಟ್ಟೆ ಹಸ್ದಾಗ ತಿನ್ನೋದಕ್ಕೆ ಇನ್ನೂ ಓಕೆ. ನಾವಿಬ್ಬರು ಇವಾಗ ಊಟ ಮಾಡ್ತಾ ಇದ್ದೀವಿ.
ಕನ್ನಡದ ಕುವಾರಿ ನನ್ನ ಮುದ್ದು ಹೆಂಡತಿ ನೋಡಿ ಆನಿಯನ್ ದೋಸೆ ತಗೊಂಡು ತಿಂತಿದ್ದಾಳೆ. ಶೂಟ್ ಅಂತ ಬಂದ್ಬಿಟ್ಟಿದ್ದಾನೆ, ಹೊಟ್ಟೆ ಹಸ್ಕೊಬಿಟ್ಟಿದ್ ಪಾಪ, ಏನು ಮಾಡೋದು. ಎಲ್ಲೋ ಇನ್ನೂ ಲೇಟ್ ಆಗುತ್ತೆ ಅಂತ ಹೇಳಿದ್ರು. ಸೊ ಅದನ್ನ ಟೈಮು ಕೂಡ ಆಗಿದೆ, ತ್ರೀ ಓ ಕ್ಲಾಕ್ ಬಂದು ಅದಕ್ಕೋಸ್ಕರ ಏನೋ ತಿನ್ಕೊಬರೋಣ ಅಂದ್ಬಿಟ್ಟು ಹೊರಗಡೆ ಬಂದಿದ್ದು. ಸೊ ಲೈಟಾಗಿ ಆನಿಯನ್ ದೋಸೆ ತಗೊಂಡು ತಿಂತಿದ್ದಾಳೆ.
ಓಕೆ ನೋಡಿ, ಫೈನಲಿ ಯಾರು ಬಂದಿದ್ದಾರೆ ಅಂತ ಇವತ್ತು ಮುದ್ದು ಕ್ವೀನ್ ಅವ್ರು ಬಂದಿದ್ದಾರೆ ನನ್ನ ಚಾನಲ್ಗೆ. Welcome ಮಾಡಿ.
guys, ಇವಳು ನಮ್ಮ ಮನೆಗೆ ಪೂಜೆಗೆ ಬಂದಿದ್ಲಲ್ಲ, ಅದರಲ್ಲೆಲ್ಲ ಕೇಳ್ತಾ ಇದ್ರಿ. ಸೊ ಅಕ್ಕ ನೀವಿಬ್ಬರು ವೀಡಿಯೋಸ್ ಮಾಡಿ ಲಾಗ್ ಮಾಡಿ ಅಂತ. ನಾನು ಮೈಸೂರಲ್ಲಿ ಇರೋ ದಿನ ಅವಳ ಜೊತೆ ಲಾಗ್ ಮಾಡ್ಬೋದು ಅಷ್ಟೇ. ಇನ್ನೊಂದು ಎರಡು ತಿಂಗಳು ಇರ್ತೀನಿ ಅಷ್ಟೇ ಗೈಸ್ ಮೈಸೂರಲ್ಲಿ.
ಹಾಂ, ಆಮೇಲೆ ಆಮೇಲೆ ಬೆಂಗಳೂರಿಗೆ ಎಸ್ಕೇಪ್.
ಆಮೇಲೆ ಬ್ಯಾಂಗ್ಳೂರ್ಗೆ ಹೋಗ್ಬೋದು.
ಆಮೇಲೆ ಬಂದು ಬಂದಂಗೆ ಮಾಡು ವ್ಲಾಗ್ ವಿಡಿಯೋಸ್ ಎಲ್ಲ.
ಏನು ವೀಡಿಯೋನ? ಸರಿ ಸರಿ, ಓಕೆ ಓಕೆ.
ಹ್ಞೂ ಸೊ ನಾವಿಬ್ಬರು ಜ್ಯುವೆಲ್ರಿ ಶೂಟ್ಗೆ ಬಂದಿದ್ದೀವಿ ಇವತ್ತು. ತೋರಿಸ್ತೀನಿ ಹೆಂಗಿದೆ ಅಂತ, ಓಕೆನಾ?
ಗೈಸ್, ಇವಳು ನನಗೇನು ಮಾಡಿದ್ಲು ಗೊತ್ತಾ ಗೈಸ್?
ಹೇಳು.
ನೆನ್ನೆ ಫೋನ್ ಮಾಡಿದ್ದಕ್ಕೆ, ನಮ್ಮ ಮನೆಗೆ ಬಾ ಸ್ವಲ್ಪ, ನಮ್ಮ ಅತ್ತೆ ಪಾಪನ ನೋಡ್ಕೋತಾರೆ, ನಾನು ಸ್ಯಾರಿ ವೇರ್ ಮಾಡು ಅಂತ ಹೇಳಿದ್ರೆ ಬಂದೇ ಇಲ್ಲ ಗೈಸ್ ಇವಳು. ಇವಳನ್ನ ನಂಬ್ಕೊಂಡು ಇಷ್ಟೊತ್ತು ಮನೇಲಿದ್ದೆ ನಾನು.
ನಾನು ನಾನೆಲ್ಲೋ ಹೋಗಿದ್ದೆ, ಮತ್ತೆ ಅದು ಇದು ಕೆಲಸ ಗೊತ್ತಲ್ಲ, ಪರ್ಸನಲ್ ಪ್ರಾಬ್ಲಮ್ ಅಲ್ಲಿ. ಸೊ ನೋಡಿ, ಡಿಸ್ಟರ್ಬ್ ಮಾಡೋಕೆ ಬರ್ತಾ ಇದ್ದಾನೆ. ಹಾಯ್ ಮಾಡು. ಹಾಯ್ ಹಾಯ್. ನಿದ್ದೆ ಮುಗೀತಾ? ಮುಗೀತಾ?
ಒಟ್ಟಾರೆ ಅವರು ಒಂದು ಕುಕ್ಕರ್ ತಿಂದು ಯಾವಾಗಲೂ ನಮಗೆ ಸ್ವಲ್ಪ ನೆಮ್ಮದಿ.
ಏನು ಗೊತ್ತಾ, ಇವಾಗ ಈ ಶಾಪಲ್ಲಿ ನಂಗೆ ಮಗಳಿಗೆ ಇವಳು ಉಂಗುರ ತಗೊಡ್ತಾಳಂತೆ. ಯಾವ ಕಲೆಕ್ಷನ್ ತಗೊಡ್ತಾಳಂತ ನೋಡೋಣ.
ಹ್ಮ್ ಹಾ ನೋಡೋಣ. ಇಷ್ಟ ಆಗ್ಲಿಲ್ಲ ಅಂತ ತಗೊಳಲ್ಲ, ಚೆನ್ನಾಗಿದ್ರೆ ಮಾತ್ರ ತಗೊಡ್ತೀನಿ.
ಇಲ್ಲ. ಹ್ಞೂ.
ಇವಾಗ ಒಬ್ಬೊಬ್ರದೇ ವಿಡಿಯೋ ಶೂಟ್ಸ್ ಆಗ್ತಾ ಇದೆ. ನಾವು I think seven members ಬಂದಿದ್ವಿ ಇನ್ಫ್ಲೂಯೆನ್ಸರ್ಸ್ ಇಲ್ಲಿಗೆ. ಅಂದರೆ ಡೈಲಿ ಒಂದು ಸೆವೆನ್ ಏಯ್ಟ್ ಮೆಂಬರ್ಸ್ ಹಿಂಗೆ. ನೆಕ್ಸ್ಟು ನಾಳೆ ಒಂದು ಬ್ಯಾಚ್ ಇರುತ್ತೆ ಶೂಟ್ಸು. ಸೊ ಇವಾಗ ಬೇಗ ಬೇಗ ನಮ್ಮ ಶಾರ್ಟ್ಸ್ ಎಲ್ಲ ಮುಗಿಸ್ಬೇಕು. ಏನಕ್ಕಂತಂದರೆ ನಮಗೂ ಟೈಮ್ ಆಗ್ತಾಯಿದೆ. ಆಲ್ರೆಡಿ ಟೈಮ್ ಬಂದು ಫೋರ್ ತರ್ಟಿ ಫೈವ್ ಆಗಕ್ಕೆ ಬಂತು. ಸೊ ನಾವು ಇಲ್ಲಿ ವೇರ್ ಮಾಡಿ ಎಲ್ಲ ನೋಡಿ ಆಮೇಲೆ ಯಾವ ರೀತಿ ಪೋಸಸ್ ಎಲ್ಲ ಕೊಡಬೇಕು ಮತ್ತು ವೀಡಿಯೋಸ್ ಎಲ್ಲ ಹೆಂಗೆ ಮಾಡಬೇಕು, ಯಾವ ಆ್ಯಂಗಲಿಂದ ಮಾಡ್ಕೋಬೇಕು ಆ್ಯಂಡ್ ಕ್ಲಾರಿಟಿ ಎಲ್ಲ ಹೆಂಗಿದೆ ಅನ್ನೋದು ಕಂಪ್ಲೀಟಾಗಿ ಚೆಕ್ ಮಾಡ್ಕೋಬೇಕಾಗುತ್ತೆ. ಒಂದು ಒಂದಲ್ಲ ಅಂತ ಒಂದು ಒಂದೇ ಜ್ಯುವೆಲ್ರಿಲಿ ಮೂರು ಮೂರು ವೀಡಿಯೋಸು ಮೂರು ಮೂರು ಥರ ಮಾಡಿರ್ತೀವಿ. ಯಾಕಂದರೆ ಒಂದು ರಿಜೆಕ್ಟ್ ಆದ್ರೂ ಇನ್ನೊಂದು ಓಕೆ ಆಗುತ್ತೆ ಅಂತ ಅಂದ್ಬಿಟ್ಟು. ಸೊ ಇವಾಗ ಸುನಿಲ್ ವೀಡಿಯೋ ಮಾಡ್ತಾಯಿದ್ರು, ನಾನು ಎಲ್ಲ ಜ್ಯುವೆಲ್ರಿಗಳನ್ನು ವೇರ್ ಮಾಡ್ತಾಯಿದ್ದೀನಿ. ಆ್ಯಂಡ್ ಇವೆಲ್ಲ ಎಷ್ಟೆಷ್ಟು ಕಾಸ್ಟ್ಲಿ ಜ್ಯುವೆಲ್ರಿ ಅಂತ ಗೊತ್ತಿರುತ್ತೆ ನಿಮಗೆ. ಎಷ್ಟೆಷ್ಟು ದೊಡ್ಡ ದೊಡ್ಡ ಆ್ಯಂಟಿಕ್ ಪೀಸ್ ಎಲ್ಲ ನಾನು ವೇರ್ ಮಾಡ್ತೀನಿ, ಎಷ್ಟು ಮಸ್ತಾಗಿ ಕಾಣಿಸುತ್ತೆ ಅಂತ ಅಂದರೆ ಸಖತ್ತಾಗಿ ಕಾಣಿಸುತ್ತೆ. ಆ್ಯಂಡ್ ಇಲ್ಲಿ ಬಂದು ತುಂಬಾ ಕಮ್ಮಿ ಪ್ರೈಸಿಂದ ಹಿಡಿದು ಹೈಯೆಸ್ಟ್ ರೇಂಜ್ವರ್ಗೂ, ಅಂದರೆ ಹೈಯೆಸ್ಟ್ ಗ್ರಾಮ್ವರ್ಗೂ ವೆರೈಟೀಸ್ ಆಫ್ ಜ್ಯುವೆಲ್ರಿ ಕಲೆಕ್ಷನ್ಸ್ ಇದೆ. ಜಸ್ಟ್ ನಿಮಗೆ ಇಯರಿಂಗ್ಸ್ಗೆ ಬಂದರೆ ಹಾಫ್ ಗ್ರಾಮಿಂದನೂ ಇಯರಿಂಗ್ಸ್ ಸ್ಟಾರ್ಟ್ ಆಗಿದೆ. ಅದರಲ್ಲೂ ಎಷ್ಟು ಯೂನಿಕ್ ಕಲೆಕ್ಷನ್ಸ್ ಇದೆ ಅಂತಂದರೆ ನನಗೆ ನೋಡಿದ ತಕ್ಷಣ ಏನೋ ಒಂಥರ ಖುಷಿ ಅಂತ ಅನ್ನಿಸ್ತು, ಏನಪ್ಪ ಇಷ್ಟೊಂದೆಲ್ಲ ವೆರೈಟಿ ಇದೆ ಅಂತ. ರಿಂಗ್ಸ್ ಆಗಿರ್ಬೋದು, ಕಡಾಗಳಾಗಿರ್ಬೋದು, ಬ್ರೇಸ್ಲೈಟು, ಇನ್ನು ಜುಮ್ಕಾ, ಇಯರಿಂಗ್ಸಲ್ಲಿ ವೆರೈಟಿ ವೆರೈಟಿ ಕಲೆಕ್ಷನ್ಸ್ಗಳಿದ್ದಾವೆ. ಶ್ರೀ ಕುಮಾರನ್ ಜುವೆಲರ್ಸ್ ಬಂದ್ಬಿಟ್ಟು ಇದೇ ತಿಂಗಳು ಮೇ ಐದಕ್ಕೆ ನಮ್ಮ ಮೈಸೂರಿನಲ್ಲೇ ಲಾಂಚ್ ಆಗ್ತಾ ಇದೆ. ಮಲಬಾರ್ ಎಲ್ಲ ಇದೆ ಅಲ್ವಾ, ಶಬಾರ್ ಬಸ್ ಸ್ಟ್ಯಾಂಡು ಅಲ್ಲೇ ಓಪನ್ ಆಗ್ತಾ ಇದೆ. ಅಲ್ಟಿಮೇಟ್ ಆಗಿದೆ ಕಲೆಕ್ಷನ್ಸ್ ಅಂತ ಹೇಳ್ಬೋದು. ಸೊ ನಾನು ಎಲ್ಲ ಚೆಕ್ ಮಾಡಿ ವಿಡಿಯೋಗೆ ರೆಡಿ ಆಗ್ತಾ ಇದ್ದೆ. ಅಷ್ಟರಲ್ಲಿ ಈ ಕಂಪ್ಲೀಟ್ ವ್ಲಾಗ್ನ ಮಾಡಿರೋದು ಸುನೀಲ್ ಅವರು. ಕಂಪ್ಲೀಟಾಗಿ ವೀಡಿಯೋಸ್ ಮಾಡಿದ್ರು. ಆ್ಯಂಡ್ ನನ್ನ ಜ್ಯುವೆಲ್ರಿ ವೀಡಿಯೋಸು ನಿಮಗೆ ಇನ್ಸ್ಟಾಗ್ರಾಮಲ್ಲಿ ಸಿಗುತ್ತೆ. ಏನಕ್ಕೆ ಅಂತಂದರೆ ಇಲ್ಲಿ ನಾನು ಶೂಟ್ ಮಾಡಿರೋದು ಅಂದರೆ ನಾವು ಇನ್ಸ್ಟಾಗ್ರಾಮ್ಗೆ ಅಂತಲೇ ಪೋಸ್ಟ್ ಮಾಡೋದಕ್ಕೆ ಹಾಕಿರುವಂಥ ರೀಲ್ನ ವೀಡಿಯೋನ ಇಲ್ಲಿಗೆ ಹಾಕೋದಿಲ್ಲ, ಯೂಟ್ಯೂಬ್ಗೆ ಮಾಡ್ಕೊಂಡಿರೋವಂಥದ್ದನ್ನ ಮಾತ್ರ ಇಲ್ಲಿ ಎಡಿಟ್ ಮಾಡ್ತಾ ಇದ್ದೀನಿ. ಅದು ಕಂಪ್ಲೀಟಾಗಿ ಬರುತ್ತೆ ನೋಡಿ, ನಿಮ್ಗೆ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ. ಯಾಕಂತಂದರೆ ಯೂನಿಕ್ ಕಲೆಕ್ಷನ್ಸ್ಗಳನ್ನ ನಾನು ಟ್ರೈ ಮಾಡಿದ್ದೀನಿ, ತುಂಬಾ ಇಷ್ಟ ಆಯಿತು ನನಗೆ ಪರ್ಸ್ನಲಿ ಆ ಕಲೆಕ್ಷನ್ಸ್ಗಳೆಲ್ಲ. ಆ್ಯಂಡ್ ಇಲ್ಲಿ ಫಸ್ಟ್ ಫ್ಲೋರಲ್ಲಿ ಇವಾಗ ಶೂಟ್ ಮಾಡ್ತಾ ಇರೋದು ಇದೆಲ್ಲ different different collections, three three set ಎಲ್ಲ ಬರುತ್ತಲ್ಲ ಆ ಥರದ್ದು. ನಾವು ಫಸ್ಟು ಫಸ್ಟ್ ಫ್ಲೋರಲ್ಲಿ ಮಾಡಿ ಆಮೇಲೆ ಗ್ರೌಂಡ್ ಫ್ಲೋರಲ್ಲಿ ಶೂಟ್ ಮಾಡಿದ್ದು, because ಅಲ್ಲಿ ಸ್ವಲ್ಪ ಕೆಲಸ ಎಲ್ಲ ನಡೀತಾ ಇತ್ತು. ಆ ರೀಸನಿಂದ ಫಸ್ಟು ಇಲ್ಲೇ ಮುಗಿಸ್ಕೊಬಿಡೋಣ ಅಂದ್ಬಿಟ್ಟು ನಾನು ವೇರ್ ಮಾಡಿದ್ದೀನಲ್ವ. ಇದೆಲ್ಲ ನೋಡೋದಕ್ಕೆ ಎಷ್ಟು ಗ್ರ್ಯಾಂಡಾಗಿ ಕಾಣಿಸ್ತಾ ಇದೆ, ಬಟ್ ಸಿಕ್ಕಾಪಟ್ಟೆ ಕಮ್ಮಿ ಗ್ರಾಮ್ಸು ಇದೆಲ್ಲ, ವೆಯ್ಟ್ಲೆಸ್, ವೆಯ್ಟ್ ಅಂತ ಅನ್ಸೋದಿಲ್ಲ ನಮಗೆ, ಬಟ್ ತುಂಬ ಚೆನ್ನಾಗಿದೆ, ಫಿನಿಶಿಂಗ್ ಎಲ್ಲ ಸಖತ್ತಾಗಿ ಬಂದಿತ್ತು. ಸುನಿಲ್ ಅವರು ವೀಡಿಯೋ ಮಾಡ್ತಾಯಿದ್ರು. ಸೊ ನಾನು ರೆಡಿ ಆಗ್ತಾ ಇದ್ನಲ್ಲ ಶೂಟ್ಗೆ, ಸೊ ಸುನಿಲ್ ವೀಡಿಯೋ ಮಾಡ್ಕೊಬಿಡ್ತೀನಿ ನಾನು ಅಂತ ಅಂದ್ಬಿಟ್ಟು ನನಗೆ ಸಿಕ್ಕಾಪಟ್ಟೆ ಹೆಲ್ಪ್ ಮಾಡ್ತಿದ್ದಾರೆ ಅವರು ವ್ಲಾಗ್ ಮಾಡೋದಕ್ಕೆ. ಜಸ್ಟ್ ಇನ್ಸ್ಟಾಗ್ರಾಮ್ ರೀಲ್ಸಿಗೆ ಮಾತ್ರ ವೀಡಿಯೋ ಮಾಡ್ಕೋತಾ ಇಲ್ಲ, ಯೂಟ್ಯೂಬ್ಗೆ ಕೂಡ ಅಪ್ಲೋಡ್ ಮಾಡೋದಕ್ಕೆ ಸುನಿಲ್ ನನಗೆ ವೀಡಿಯೋ ಮಾಡಿ ಹೆಲ್ಪ್ ಮಾಡ್ತಿದ್ದಾರೆ. ಆ್ಯಂಡ್ ಇಲ್ಲಿ ನಾನು ವೇರ್ ಮಾಡಿರೋ ರಿಂಗ್ ಕೂಡ ತೋರಿಸ್ತಾ ಇದ್ದಾರೆ ಸುನಿಲ್. ಒಂಥರ ಇಷ್ಟ ಆಯಿತು ನಮಗೆ ಯಾವ ಜ್ಯುವೆಲ್ರಿ ಬೇಕು ಅದನ್ನು ನಾವು ಆರಾಮಾಗಿ ಚೂಸ್ ಮಾಡಿ ವೇರ್ ಮಾಡಿ ವೀಡಿಯೋ ಮಾಡುವಂಥ ಆಪರ್ಚುನಿಟಿ ಇದು ಅಂತ ಹೇಳ್ಬೋದು. ಎಷ್ಟೆಷ್ಟೆಲ್ಲ ಕಾಸ್ಟ್ಲಿ, ಲಕ್ಷ ಲಕ್ಷ ಅಂತ ಅಂದರೆ ಕಮ್ಮಿನೇ ಇಲ್ಲ. ಆ ಥರ ಜ್ಯುವೆಲ್ರಿ ಎಲ್ಲನೂ ವೇರ್ ಮಾಡಿ ಟ್ರೈ ಮಾಡಿ ವೀಡಿಯೋಸ್ನ ಮಾಡೋದು ನಾವು. ರಿಂಗ್ಗಳು ಕೂಡ ಅಷ್ಟೇ, ನಾವು ಒನ್ ಟೂ ಸಾಕು ಅಂತಂದರೆ ಇನ್ನೂ ಎರಡೆರಡು ಹಾಕ್ಕೊಳ್ಳಿ, ಇನ್ನೂ ಮೂರು ಮೂರು ಹಾಕ್ಕೊಳ್ಳಿ ರಿಂಗು ಅಂತ ಅಲ್ಲಿ ಹೇಳ್ತಾಯಿದ್ರು. Because ಅವರಿಗೆ ಅವರ ಸ್ಟೋರ್ ಕಲೆಕ್ಷನ್ಸ್, ಶಾಪ್ನ ಕಲೆಕ್ಷನ್ಸ್ ವೆರಿ ಇಂಪಾರ್ಟೆಂಟ್ ಆಗುತ್ತೆ, ನಾವು ಯಾವ ರೀತಿ ತೋರಿಸ್ತೀವಿ ಅಂತ ಅನ್ನೋದು. ಆ್ಯಂಡ್ ನಾನಿಲ್ಲಿ ಬ್ರೇಸ್ಲೆಟ್ನ ಕೂಡ ಹಾಕ್ಸ್ಕೊಳ್ತಾ ಇದ್ದೀನಿ. ತುಂಬಾ ಚೆನ್ನಾಗಿತ್ತು ಇದು, ಒಂಥರ ಪಿಕಾಕ್ ಡಿಸೈನ್ ಬಂದಿತ್ತು, ಸಖತ್ತಾಗಿ ಕಾಣಿಸ್ತಾ ಇತ್ತು. ನಾನು ಸ್ವಾತಿ ಇಬ್ಬರೂ ಒಟ್ಟಿಗೆ ಶೂಟ್ ಮಾಡಿಸ್ತಾ ಇದ್ವಿ. ಸೊ ಹಾಗಾಗಿ ಸ್ವಾತಿ ನೋಡಿ ನನ್ನ ಅಕ್ಕಪಕ್ಕನೇ ಕಾಣಿಸ್ತಾ ಇದ್ದಾಳೆ. ಚೆನ್ನಾಗಿತ್ತು, ಒಂಥರ ನೈಸ್ ಎಕ್ಸ್ಪೀರಿಯನ್ಸ್ ಅಂತ ಹೇಳ್ಬೋದು. ತುಂಬ ಜನ ಇನ್ಫ್ಲೂಯೆನ್ಸರ್ ಬಂದಿದ್ದರು, ಅವರು ಅವರ ವೀಡಿಯೋಸ್ಗಳನ್ನ ಮಾಡೋದ್ರಲ್ಲಿ ತುಂಬಾ ಬ್ಯುಸಿಯಾಗಿದ್ದರು. ಬಟ್ ಸ್ವಾತಿ ಪಾಪುನ ಬಿಟ್ಬಿಟ್ಟು ಬಂದಿದ್ಲು.
ಟೂ ಮಂತ್ಸ್ ಅಷ್ಟೇನೆ, ಬಟ್ ಏನೂ ಮಾಡೋಂಗಿಲ್ಲ, ವರ್ಕ್ ಅತ್ತೆ ನೋಡ್ಕೋತಾರೆ ಪಾಪುನ. ಸೊ she join ಆದರು ನಮ್ಮ ಜೊತೆ. ಹಾಗೆ ಸುನಿಲ್ ವೀಡಿಯೋ ಮಾಡ್ತಾ ಇದ್ದಾರೆ ನೋಡಿ ನಮ್ಮದೆಲ್ಲ. ಮತ್ತು ಇನ್ನು ಡೈಮಂಡ್ ಕಲೆಕ್ಷನ್ಸ್ಗೆ ಬಂದರೆ ಈ ಸಲ ಅಂತೂ ಅಲ್ಟಿಮೇಟ್ ಆಗಿತ್ತು ಡೈಮಂಡ್ ಕಲೆಕ್ಷನ್ನು. ನಾನು ಲಾಸ್ಟ್ ಟೈಮ್ ತುಂಬಾ ಸ್ಮಾಲ್ ಸ್ಮಾಲ್ ಸ್ಟೋನ್ದು ತೋರಿಸಿದ್ದೆ, ಬಟ್ ಈ ಸಲ ನೋಡಿ ಎಷ್ಟು ಗ್ರ್ಯಾಂಡಾಗಿರೋ ಸ್ಟೋನ್ದಿದೆ. ಮತ್ತು ಇವಾಗ ಆ್ಯಂಟಿಕ್ ಜ್ಯುವೆಲ್ರಿನ ನಾನು ವೇರ್ ಮಾಡಿದ್ದೀನಿ. ಅಲ್ಲಿಗೆ ಕಂಪ್ಲೀಟಾಗಿ ಲಾಂಗ್ ಹಾರ, ಶಾರ್ಟ್ ಹಾರ, ಬ್ಯಾಂಗಲ್ಸ್, ಇಯರಿಂಗ್ಸ್ ಎಲ್ಲನೂ ಕೂಡ ವೇರ್ ಮಾಡಿದ್ದೀನಿ.
ಎಲ್ಲರೂ ಹಿಂಗೆ ಯೂಟ್ಯೂಬ್ ಚಾನಲ್
ಅದು ಎಷ್ಟು ಸಖತ್ತಾಗಿ ಕಾಣಿಸ್ತಾ ಇದೆ ಅಂತಂದರೆ ಅಟ್ರ್ಯಾಕ್ಟ್ ಆಗೋ ರೀತಿ ಕಾಣಿಸ್ತಾ ಇದೆ. ಆ್ಯಂಡ್ ಈ ಡಿಸೈನ್ಸ್ ಅಂತೂ ಒಬ್ಬೊಬ್ಬ ಸಾಕು ಸಾಕು ಅನ್ನೋ ರೇಂಜ್ಗಿದೆ, ತುಂಬಾ ಚೆನ್ನಾಗಿದೆ ಅಂತ ಹೇಳ್ಬೋದು ಕಲೆಕ್ಷನ್ಸ್ಗಳೆಲ್ಲ. ಹಾಗೆ ಅಲ್ಲಿ ಇಯರಿಂಗ್ಸ್ಗಳು ಕೂಡ ವೆರೈಟಿ ಇತ್ತು, ಲಾಂಗ್ ಹಾರ, ಶಾರ್ಟ್ ಹಾರ, ಇನ್ನೂ ವೆರೈಟಿ ವೆರೈಟಿ ಜ್ಯುವೆಲ್ರಿಗಳೆಲ್ಲ ಇದ್ದಾವೆ. ಮೈಸೂರವರಾಗಿದ್ದರೆ ನೀವು ಇಲ್ಲ ಅಕ್ಕಪಕ್ಕ ಎಲ್ಲಾದರೂ ಇದ್ದರೆ ಶ್ರೀ ಕುಮರನ್ ಜ್ಯುವೆಲ್ಸ್ಗೆ ಬಂದು ವಿಸಿಟ್ ಮಾಡಿ, ಒನ್ ಟೈಮು ಕಳೆದೋಗ್ಬಿಡ್ತೀರ, ಆ ರೀತಿ ಕಲೆಕ್ಷನ್ಸ್ಗಳಿದ್ದಾವೆ. ನಾನು ನೋಡಿ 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 ವೇರ್ ಮಾಡಿ ಫೋಟೋಸ್ ತೆಗೆದು ವೀಡಿಯೋಸ್ ತೆಗೆದು ಸಾಕು ಸಾಕಾಗೋಯ್ತು. ಸೊ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು ಇವತ್ತಿನ ಶೂಟ್, ತುಂಬಾ ಫನ್ ಆಗಿತ್ತು ಆ್ಯಂಡ್ ಚೆನ್ನಾಗಿ ಕೂಡ ಇತ್ತು. ಯಾಕಂದರೆ ನಾವು ಈ ಸಲ ಬೇರೆ ಬೇರೆ ಕಡೆ ಹೋಗ್ಬಿಟ್ಟು ಶ್ರೀ ಕುಮರನ್ ಜ್ಯುವೆಲ್ಸ್ ಅವರ ಜ್ಯುವೆಲ್ರಿನ ವೇರ್ ಮಾಡ್ತಾಯಿದ್ವಿ. ಬಟ್ ಇವತ್ತು ಶ್ರೀ ಕುಮರನ್ ಜ್ಯುವೆಲ್ಸಲ್ಲೇ ಬಂದು ಅವರ ಶಾಪಲ್ಲೇ ಅವರ ನ್ಯೂ ಶಾಪ್ ಲಾಂಚ್ಗೆ ಬಂದು ಈ ಶೂಟ್ನ ಮುಗಿಸಿದ್ದು ಸಿಕ್ಕಾಪಟ್ಟೆ ಖುಷಿ ಆಯಿತು. ಆ್ಯಂಡ್ ಶೂಟ್ ಮುಗಿಸೋ ಅಷ್ಟರಲ್ಲಿ ಎಷ್ಟೆಲ್ಲ ಅವಾಂತರ ಆಗಿದೆ ನೋಡಿ.
ಸಿ ಆಲ್ಸೋ ಕುಮಾರ್ ಜ್ಯುವೆಲರ್ಸಿ ಮುಂದ್ಗಡೆನೆ ಅಕಸ್ಮಾತ್ ಮಳೆ ಬಿಂದಿ ನೋಡಿ ಯಾವ ತರ ಪಜೀತಿ ಆಗಿದೆ ಫುಲ್ಲು ಮಳೆ ಅಲ್ಲ ಶೈಲು, ಎಷ್ಟು ಬ್ಲಾಕ್ ಆಗ್ಬಿಡಿ ಪಾಪ. ನಡ್ಕೊಂಡು ಹೋಗೋರು ಪಾಪ, ಅಜ್ಜಿ ತಾತಾರೆಲ್ಲ ಹೆಂಗ್ ಹೋಗ್ತಿದಾರೆ.
ಗೈಸ್, ನಡ್ಕೊಂಡು ಹೋಗೋಗಲ್ಲ, ವೈಟ್ ಸ್ಯಾರಿ ಬೇರೆ ಹಾಕೊಂಡ್ ಬಂದಿದ್ದೀನಿ, ಮಳೆ ಬೇರೆ ಇಷ್ಟ್ ಬೀಳೋಗಿದೆ.
ಯಾರ್ಕೊಂಡು ಹೋಗ್ತೀಯಾ ಸ್ವಾತಿ?
ಮೆಲ್ಲ ಮೆಲ್ಲ ಏನೇನೋ ಹೋಗ್ತಿದೆ ಅಜ್ಜಿ.
ಅಯ್ಯಯ್ಯೋ.
ಕಮ್ ಆಲ್ಸೋ ಜಲ್ದಿ ಬರೋ.
ಏ ತಣ್ಣೀರು ಕಣೆ ಸ್ವಾತಿ.
ಸಿ ನೋಡಿ, ಅದಕ್ಕೆ ಸ್ಯಾರಿ ಉಟ್ಕೊಂಡ್ ಬಂದ್ಬಿಟ್ಟಿದ್ದಾನೆ ಈ ತರ. ಏ ಜಲ್ದಿ ಬನ್ರೋ.
ಟೂ ಮಂತ್ಸ್ ಬಾಣ್ತಿ ಅವಳು, ಹೆಂಗ್ ಓಡಾಡ್ತಾವಳು.
ಆ್ಯಂಡ್ ಇವತ್ತಿನ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you for watching. ಮತ್ತೊಂದು ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Take care.